ನೋಡು, ಮಾನವಾಗಿ ನನ್ನ ಗಂಡ ಬಿಟ್ಟು ಈ ಮನೆ ಬಿಟ್ಟು ಆಚೆಗೆ ಹೋದಾಗ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿರೋ ನೋಡ್ಕ. ಯಾವಳ ನೀನು? ಯಾವಳ ನೀನು? ಲೇ, ನಾನು ಈ ಮನೆ ಒಳಗಿರೋಳು, ನೀನು ಆಚಲಿಂಕ ಬಂದಳು. ನೀನು ಯಾವಳ ನೀನು? ಕಂತ್ರಿ ಲೌಡಿ, ವೇಷ ಹಾಕೊಂಡ್ ಬಂದ್ಬಿಟ್ಟು ಇಲ್ಲಿ ನಂಗೆ ಆಟ ಆಡಿಸ್ತಾ ಇದೀಯ ನೀನು? ಹಾಂ, ನಡಿಯ ಫಸ್ಟ್ ಮನೆಯಿಂದ ಆಚೆಗೆ ನಡಿಯೇ. ನೀನೇ ವೇಷ ಹಾಕೊಂಡ್ ಬಂದಿರೋದು, ನಾನೆಲ್ಲ ವೇಷ ಹಾಕೊಂಡ್ ಬಂದಿರೋದು. ಬಿಡ ನನ್ನ ಗಂಡನ. ಲೇ, ನನ್ನ ಗಂಡ ಅವನು, ನಿನ್ ಗಂಡಲ್ಲ.
ಥೋ, ಇವ್ರು ಎಗುರು ಬಿತ್ತು ಹೋಗ. ಇದೇನಿದು ಡಬಲ್ ಆಕ್ಟಿಂಗು ಪಿಕ್ಚರ್ ಇದ್ದಂಗದೆ. ಒಟ್ನಾಗ ನಾನು ಇಲ್ಲೇ ಇದ್ದರೆ ಇವರಿಬ್ರು ಸೇರ್ಕೊಂಡು ನನ್ನನ್ನು ಶಿವನ ಪಾತ್ರ ಸೇರಿಸ್ಬಿಡ್ತಾರೆ. ಹ್ಞೂ ಲೇ, ಬಿಡ್ರೆ ನನ್ನ ಬಿಡ್ರೆ, ಇಬ್ಬರು ಇಲ್ಲೇ ಇರಿರಂತೆ ಬಿಡ್ರೆ, ನನ್ನನ್ನು ಮಾತ್ರ ಬಿಟ್ಬಿಟ್ರೆ ನಾನು ಹೊರಟೋಗ್ಬಿಡ್ತೀನಿ.
ಎತ್ತೋತಿಯ ಎತ್ತೋತಿಯ ನೀನು?
ಹಾಂ, ಆ ಪಂಡಿತರ ಅಂಗಡಿ ತಕೊಂಡ್ ಹೋಗಿ ಬರ್ತೀನಿ ಬಿಟ್ರೆ.
ಪಂಡಿತರ ಅಂಗಡಿ ಹತ್ರ ಕೇಳ್ಕ. ಫಸ್ಟ್ ಅವಳನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಆಮೇಲೆ ಹೋಗು. ಲೇ ಜಾಗ್ವಾರು, ಜಾಗ್ವಾರ, ಜಾಗು ಜಾಗು. ಏನಮ್ಮ ಕಾಮಾಕ್ಷಮ್ಮ, ಬಾಮ್ಮ ಇಲ್ಲೇ. ನೀನೇ ನ್ಯಾಯ ಹೇಳು ಬಾಮ್ಮ. ಯಾರು ಇವಳ? ಯಾರಮ್ಮ ಇವಳ? ಕಾಮಾಕ್ಷಕ್ಕ, ನೀನೇ ನ್ಯಾಯ ಹೇಳಕ್ಕ, ನೀನೇ ನ್ಯಾಯ ಹೇಳು. ಯಾರು ಇವಳು? ಯಾರಕ್ಕ ಇವಳು? ಹಾಂ, ನಾನಕ್ಕ ಜಾಗ್ವಾರು. ಮೋ ಅಕ್ಕ, ಕಾಮಾಕ್ಷಕ್ಕ, ನಾನು ಜಾಗ್ವಾರು. ಇವಳು ಯಾವಳ ಬಂದ್ಬಿಟ್ಟು ನೋಡಿ ಏನು ಕೆಲಸ ಕೊಡ್ತಾಳೆ. ಲೇ ನೀನ್ಯಾರೇ? ಜಾಗ್ವಾರು ನಾನು. ಲೇ ನೀನ್ಯಾರೇ? ಜಾಗ್ವಾರಮ್ಮ. ಅದ್ಯಾಕಮ್ಮ ಹಂಗೆ ಕೇಳ್ತಾ ಇದ್ದೆ ಕಾಮಾಕ್ಷಮ್ಮ? ಲೇ ನೀನ್ಯಾರೇ? ಸೋರೋಯ್ತು ಕತೆ. ನೀನ್ಯಾರು ನೀನ್ಯಾರು ಅಂತ. ನಾನಮ್ಮ ಜಾಗ್ವಾರು.
ಅದಕ್ಕೆ ಇವ್ರ ಹತ್ರಿಂದ ನನ್ನ ಬಿಡಿಸೋದಕ್ಕೆ ಏನದ್ಕೆ ಇದು?
ಬಿಡಲ್ಲ ಅಂದ್ರೆ ಬಿಡಲ್ಲ. ಫಸ್ಟ್ ಅವಳನ್ನ ಮನೆಯಿಂದ ಹಚ್ಬೇಕು. ಹಾಕು ಮನೆಯಿಂದ ಆಚೆಗೆ. ನೋಡ, ಹೋಗಬೇಡ ಮನೆಗಿಂದ ಆಚೆಗೆ, ಮಾನವಾಗಿ ಒಳಗ್ ಬಾ.
ಅಯ್ಯ, ನಿನ್ನ ಎಗ್ರು ಬಿತ್ತೋಗ ಹೋಗು ಅಮ್ಮಮ್ಮ. ಹ್ಞೂ, ಯಾ ಹೆಂಡ್ತಿನೂ ಬೇಡ, ಯಾವ ಮಕ್ಕಳು ಬೇಡ, ಯಾವ ಮನೆನೂ ಬೇಡ, ಹೋಗು.
ಕಾಮಾಕ್ಷಕ್ಕ, ಲೇ ನೀನ್ಯಾರು ಅವಳು ಯಾರು? ಏನ್ರ ಇದು ಡಬ್ಬಲ್ ಆಕ್ಟಿಂಗು? ಹಾಂ, ಡಬ್ಬಲ್ ಆಕ್ಟಿಂಗು ಇಲ್ಲ, ಸಿಂಗಲ್ ಆಕ್ಟಿಂಗು ಇಲ್ಲ. ನಾನು ಜಾಗ್ವಾರು ಅಷ್ಟೇ. ಲೇ ನೀನ್ಯಾರೇ? ನಾನು ಜಾಗ್ವಾರು. ಅಲ್ಲ, ಟಿವಿಗಳಾಗ ನೋಡಿದ್ನಿ ಡಬಲ್ ಆಕ್ಟಿಂಗು, ಇದೇನಿದು ಇಬ್ಬರು? ಅಯ್ಯೋ, ಇನ್ನು ಏನೇನು ಕದದೋ ಹೋಗು. ಹ್ಞೂ, ಅಯ್ಯ ನಡಿಯೇ ನಡಿಯ, ಮಾಡುವಾಗ ಅಡಿಗೆ ಮನೆಗಿಂದ ಆಚೆಗೆ ನಡಿಯೇ ನಡಿಯ ಇಲ್ಲಿಂದ. ಲೇ, ಇದು ನನ್ನ ಮನೆನೇ, ನಾನು ಯಾಕೆ ಆಚೆಗೆ ಹೋಗ್ಲಿ? ನನ್ನ ಮನೆ ಇದು, ನೀನು ನಡಿ ಫಸ್ಟ್ ಇಲ್ಲಿಂದ ಆಚೆಗೆ. ಹೇಳಿದ ಮಾತು ಕೇಳು, ನಡಿಯ. ಅಕ್ಕ ಕಾಮಾಕ್ಷಕ್ಕ, ಇವಳು ಯಾವಲ್ಲ ಆಚೆಗೆ ಬಾಕ. ಲೇ ಲೇ ಬಾರ ಇಲ್ಲಿ.
ಏನದ್ಗೆ?
ಅವಳು ಯಾರು ಅವಳು ಯಾರು? ಆ, ಏನಾಯ್ತು?
ಅದಕ್ಕೆ ದೇವ್ರನಿಗೂ ನಂಗೆ ಏನು ತಿಳಿತಾ ಇಲ್ಲ. ಅದಕ್ಕೆ ತಿಳಿದಿದ್ರೆ ನಾನು ಯಾಕೆ ಹಿಂಗೆ ನಿಂತ್ಕೊಂಡು ಹೆಂಗಿತ್ತಿದ್ದು ಮಂಗನಂಗೆ? ನನಗೆ ತಿಳಿತಾನೆ ಇಲ್ಲ ಅದಕ್ಕೆ. ನಾನು ಪಾಡಕ್ಕೆ ನಾನು ಕೆಲಸದಿಂದ ಬನ್ನ, ಅವಳು ಕೂಗುದ್ನಾ ಕಾಪಿ ಇಕ್ಕೊಂಬರ್ತೀನಿ ಇರು ಅಂತ ಒಳಗೆ ಹೋದ್ಲಾ. ಇನ್ನೊಬ್ಳು ಆಶ್ನಿಕ ಬಂದ್ಲು. ಹ್ಞೂ, ಒಳಗೊಬ್ಳಿದ್ಲು, ಆಚೆಯಿಂದ ಒಬ್ಳು ಬಂದ್ಲು.
ಆಚಿಂದ ಬಂದವಳು ಯಾರು?
ಅದು ಯಾರು ತಿಳಿತಾ ಇಲ್ಲ ಅದಕ್ಕೆ.
ಲೇ ಸುಪ್ರಾತಿ ಗಿಡ್ರ, ಬರ್ರ ಇಲ್ಲಿ ಇಬ್ರು. ಒಳಗಿದ್ದೋಳೆ ಅವಳು ಇಬ್ಬರಾಗ, ನಾನು ಒಳಗಿದ್ದಿದ್ದು.
ನಾನು ಒಳಗಿದ್ದೋಳು. ಲೇ, ಆಚನಿಕ ಬಂದೋಳೆ ಅವಳು. ನಾನು ಆಚನಿಕ ಬಂದಿದ್ದು. ನಾನು ಅಷ್ಟೇ ಆಚನಿಕನೇ ಬಂದಿದ್ದು. ಲೇ, ಒಳಗಿದ್ದೋಳೆ ಅವಳು, ಆಚನಿಕ ಬಂದೋಳೆ ಅವಳು. ಗುರು ಸಿಗ್ತದೆ ನನಗ ನೋಡ ಹಂಗೆ.
ಹಾಂ, ಏನೋ ಗುರು ಸಿಗ್ತಾ ಇಲ್ಲ ಅದಕ್ಕೆ. ಇಲ್ಲ ಇಲ್ಲ, ಗುರು ಸಿಕ್ಕಿಲ್ಲ.
ಇವನ ಜೊತೆಗೆ ನೀನು ಸಂಸಾರ ಮಾಡ್ತಾನೆ. ಇವನೇ ಇಲ್ಲ ಅಂತಂದ್ರೆ ಅದೆಂಗೆ ಇರ್ತೀಯ ನೀನು ಮನೆಗ? ಇವನೇ ಇಲ್ಲ ಅಂದ್ರೆ ಅದೆಂಗೆ ಇರ್ತೀಯ? ಇವನ್ ಇವಾಗ ಕತ್ತಿಸ್ಕಾಕ್ತೀನಿ ನೋಡು. ಅದೇ ಅದೇ ನಾನು ಅನ್ಕೊಂತ ಇರೋದು. ಇವನಿದ್ರೆ ತಾನೇ? ಹಾ, ಇಷ್ಟು ಗಲಾಟೆ. ಇವನೇ ಇಲ್ಲ ಅಂತಂದ್ರೆ?
ಅದಕ್ಕೆ ಅದಕ್ಕೆ ಬಿರಿನ್ ಬಾ ಅದಕ್ಕೆ, ಏನಾರ ಒಂದು ಗದ್ದಿ ಇಡ್ಸ್ಬಿಡ್ತಾರೆ ಅದಕ್ಕೆ.
ಲೇ ಲೇ ಲೇ, ಬರ್ರ ಇತ್ತ ಇಬ್ರು. ಇಲ್ಲ, ಇವನ್ನಂತೂ ಬದುಕಕ್ ಬಿಡಲ್ಲ. ಇವನ್ ಸತ್ತೋಗ್ಬೇಕು ಹಂಗೆ. ಲೇ, ಬಿಟ್ರೆ ಅವನ್ನ, ಬಿಟ್ರೆ ಅವನ್ನ ಮಾನವಾಗಿ ಬಿಟ್ರೆ ಸರಿ. ಇಲ್ಲ ಅಂತಂದ್ರೆ ಪರ್ಕೆಗೆ ಹಾಕಿ 12 ಇಬ್ಬರನ್ನು ಮನೆಯಿಂದ ಆಚ್ಕಾಕ್ತೀನಿ. ಮಾನವಾಗಿ ಬಿಟ್ಬಿಡ್ಬೇಕು ಅವನ್ನ.
ಅಮ್ಮಮ್ಮ, ಬದುಕು ಬರ್ದಿವ.
ನೋಡ, ಮಾನವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಿಂದ ಆಚ್ಕೋದ್ರೆ ಸರಿ. ನಿಂಗೂ ಒಳ್ಳೆ ಮಾತಿಗೆ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಿಂದ ಆಚ್ಕೋಗು. ಹ್ಞೂ ಲೇ, ಒಬ್ಳು ಅಡಿಗೆ ಮಾಡ್ರಿ, ಇನ್ನೊಬ್ಳು ಬಟ್ಟೆಗೆ ಹೋಗಿರಿ. ಹೋಗ್ರಿ ಇಬ್ರು, ಏನಾನ ಕೆಲಸ ಮಾಡೋಗ್ರಿ. ನಡೀರಿ ಇಲ್ಲಿಂದ, ನಡೀರೇ.
ಅದಕ್ಕೆ ಏನದಕ್ಕೆ ಇದು?
ಅದೇ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, ಏನೋ ಇದು ಅಂತ.
ದೇವರನಿಗೂ ನನಗೇನು ತಿಳಿದಕ್ಕೆ, ನನಗೇನು ತಿಳಿದು, ನೀನೇ ಏನನ್ನ ದಾರಿ ತೋರಿಸ್ಬೇಕು.
ಅದಕ್ಕೆಲ್ಲ ಗುರು ಅವನೇ ಬರ್ತಾನೆ ಬರ್ತಾನೆ ಗುರು ಅವನೇ. ಇವ್ರು ಕೆಲಸ ಸರಿ ಮಾಡ್ತಾನಿರು. ಯಾರೋ ನೋಡೇ ಬಿಡೋಣ.
ಈ ಹಾಲಾದೋಲು ತೇಯಿ ನನ್ನ ಕಕಮನ್ನಿತಾಳೆ ಈ ಮನೆಕೆನೆ. ನಮ್ಮಮ್ಮನಂತ ಕಕಾಗೆ ಬಿಚ್ಚಿನ ಅಂತ ಕಕಂ ಬಂದಿತ್ತು. ಇಲ್ಲಿ ಬಿದ್ದಾಳ ನೋಡು. ನಂಕ ಚಲೆ ತೆತ್ತಿ ತೆತ್ತಿ ನತ್ತ ಎಲ್ಲ ತೆಮ್ಮೆ ಆಗಿಬಿಟ್ಟದೆ. ಅದಕ್ಕೆ ತಾಳೆ ಮ್ಯಾಕ ತಲೆ ತೆತ್ತ ಹಾಕಿದ್ದೀನಿ. ನತ್ತ ಎಲ್ಲ ತಲೆ ಕವಳಿ ತಲೆ ಇವಾಗ ತೆತ್ತ ಮಲ್ಲಿ. ಹ್ಮ್ ಥೂ ತೆರಿಗೆ, ನಂಗಂತೂ ಇವಳು ಮನೆಗ ಇಡಕ ಒಂದು ನೊಚ್ಚು ಇಚ್ಚ ಇಲ್ಲ. ನೊಚ್ಚನ್ನರ ನೊಚ್ಚು ಕೂಡ ಇತ್ತ ಇಲ್ಲ. ಛೇ, ಕೆಳಗೆ ಇಲ್ಲ ಇವಳು ಮನೆಗ ದನಲು. ಅಚ್ಚುವಪ್ಪ ತಾತವಳು ಮನೆಗ ಇಡೀ ನಾನು ಎಷ್ಟು ಚೆನ್ನಾಯಿತು ಹಂಗೆ. ಹ್ಞೂ, ಶಿವಪ್ಪ ತಾತನ ಜೊತೆಗಿದರೆ ನೋಡ್ತಾರೆ ಇನ್ನ ನೊಚ್ಚತ್ತು ನೊರಕು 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 ಅಂತದೆ. ಶಿವಪ್ಪ ತಾತನು ನಾವು ಓ ಬಂಬು ತಲಪ್ಪ ನಾವು ಇಲಕ. ಲೇ ತೇಯಿ, ಲೇ ಆಲಾದೋಲೆ ತೇಯಿ, ಲೇ ತೇಯಿ.
ಹೇಯ್, ಏನದು ಗಲಾಟೆ ಮನೆಗೆ? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ?
ಲೇ ಮುಡುಗ, ಏನ ಬಂದಿರದ ನಿಂಕ? ಮುಡುಕ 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 ಮುಡಕ. ಹ್ಞೂ, ಮುಡುಕಂಕ ಮೂರಿರಿ ಮನ್ನಾಕ. ಮುಡುಕ ಮುಡುಕ ಮುಡಕ, ಮುಡುಕನ ಮಗಕ ಮೂರಿರಿ ಮನ್ನಾಕ.
ಏಯ್ ಬೇಕಾ, ಸರಿಯಾಗಿ ನಿಂತ್ಕ.
ಅಯ್ಯೋ ಹೋಗ ನಿನ್ ಮತ್ತ ಮೂರಿರಿ ಮನ್ನಾಕ. ಏನಕ್ಕ ನನ್ನ ತಿರ್ಗಾ ಇಲ್ಲಿಗೆ ಕರ್ಕೊಂಡ್ ಬಂದಿರೋದು? ನಂತ ಇಚ್ಛೆ ಇಲ್ಲ, ಈ ಮನೆಗಿರೋದು ಇಚ್ಛೆ ಇಲ್ಲ. ನಾನು ಈ ಮನೆ ಬಿಟ್ಟು ಹೋಗೋ, ನಾನು ಈ ಮನೆಗೆ ಇರಲ್ಲ.
ಬೀಳ್ತಾವೆ ಏಟುಗಳು ಗಲಾಟೆ ಮಾಡಿದ್ರೆ ಮನೆಯೊಳಗ.
ಏ ನಿಮ್ಮ ಅಕ್ಕ ಮನ್ನಾಕ ಯಾವಾಗ ಮೂರಿರಿ?
ಕೋಲ್ ಎತ್ಕೊಂಬಂದು ಬಿಟ್ಟಿದ್ದೀನಂದ್ರೆ ಹೆಂಗಿರ್ಬೇಕಾ?
ಈಗ ಬಚ್ಚಿನಿದ ಲೇ, ಲೇ ಮುದುಕ ಬಚ್ಚಿನಿದ. ಏ ನಿನ್ ನೋಡಿ.
ಲೇ, ಏನ ನೀನ್ ನೋಡಿನಿ? ನೀನ್ ಯೋತೆ ತತ್ತ ಬೆಂಕಿ ಆಟ ಒಂದು ಪ್ಯಾಂಟ್ ತಗೊಂಬಳಕ ಯೋತೆ ಇಲ್ಲ ಲೇ ನಿಂತಲೇ. ನೋಡ ತಿವಪ್ಪ ತಾತನು ಎಂತ ಪ್ಯಾಂಟ್ ತತ್ತವನೆ. ಪ್ಯಾಂಟ್ ಹಾಕೋಣ ಮುಂತೆ ಯಾಕಮ್ಮ ಏನ ಏನ ನಿಂದ ಏನ್ ನಿಂದ ಗಲಾಟೆ ಮನೆಗ? ಓಯ್, ಅಲ್ಲೆಲ್ಲ ಮುಖವ ಕಲ್ಲಿನ ಕುಗನೆ ತಡಿ. ಇಲ್ಲ ಅಂತಂದ್ರೆ ನೋಡಾಡ ಏನ್ ಮಾಡ್ತೀನಿ ಅಂತ.
ಯಾರು ಇವಳಿಗೆ ಇಷ್ಟು ಧೈರ್ಯ? ಎಷ್ಟು ಮಾತಾಡ್ತದೆ ಈ ಹುಡುಗಿ? ಹಾಂ, ಏ ಸ್ನೇಹ, ಮಾತಾಡ್ಕೊಡ್ತು ಸುಮ್ಮನೆ ಇರಬೇಕು.
ಮಾತಾಡಬೇಕು ತುಮ್ಮನೆ ಇರಕ ನೀನು. ತಿರ್ಗಾ ಕರ್ಕೊಂಡ್ ಬನ್ನಿ ನನ್ನ ಈ ದೆವ್ಗಳ ಕೊಂತಾಗ ಹಾಕಿ ತಗೋತಾರ. ಈ ಮನೆಗ ಮುನುತಿಡನ್ನೋದೇ ಇಲ್ಲ, ಬರೀ ದೆವ್ಳು ದೆವ್ಳು ದೆವ್ಳೆ, ಬರೀ ದೆವ್ಗಳೇ ತುಂಬ ಈ ಮನೆಗ, ದೆವ್ವ ಪಿತಾತಿಗಳು. ಅಯ್ಯಪ್ಪ, ನಂತ ಬೇಜಾರಾಗ್ಬಿಟ್ಟದಪ್ಪ. ನಾನು ಇರಲ್ಲ ಅಂದ್ರೆ ಇರಲ್ಲ ಈ ಮನೆಗ. ನನ್ನ ಯಾರು ಕರ್ಕೊಂಡ್ ಬಂದಿರೋರು ಅವರು ಮಾನವಾಗಿ ಕಕ ಹೋಗಿ ನನ್ನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನೋಡೋಣ. ಚಾತು ತಾತ ಬನ್ನಿ ಚೋಬ ಎಲ್ಲ ಕಚ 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 ಅನ್ನ ಅದೇ ಬಿಡ್ತೀನಿ ನಾನು.
ಏ ಸ್ನೇಹ.
ಹಾ, ಏನ್ ಮವ?
ಬಾಯ್ಲೆ. ಆ ಹುಡುಗಿ ಬಾಯಿರೋಷ್ಟು ಕಂಟ್ರೋಲ್ ಮಾಡಬೇಕು. ಬಲೆ ಮಾತಾಡ್ತದೆ ಆ ಹುಡುಗಿ.
ನನ್ನ ಬಾಯಿ, ನನ್ನ ಇತ್ತ, ನನ್ನ ಮಾತು, ನನ್ನ ಊಟ, ನನ್ನ ನೋಟ, ನನ್ನ ತಾಳು, ನನ್ನ ಕೈ. ನಿಂತೇನ ನಿಂತು ಏನೋ ತತ್ತ ಬಾಯಿ ಇತ್ತಂದ ಹೇಳೋಣ ಒಂದ್ ಮೊತ್ತದ ತುದ.
ನೋಡ, ಆ ಹುಡುಗಿ ಮಾತಾಡೋದು ಕಂಟ್ರೋಲ್ ಮಾಡಬೇಕು. ಇಲ್ಲ ಅಂತಂದ್ರೆ ಬೀಳ್ತಾವೆ ನಿನ್ ಕೆಟುಗಳು.
ಸರಿ ಮವ. ಯಾಕೆ ಪುಟಿ, ಯಾಕೆ? ಹಾ, ಹಂಗೆಲ್ಲ ಮಾತಾಡ್ಬರ್ತಮ್ಮ.
ಲೇ ಹಾಳಾದೋಲೆ ತೇಗಿ ತಿರ್ಗಾ ಕಕಮನ ಈ ದೆವ್ವಗಳ ಕೊಂತಟ್ಟೆ ಹಾಕಿದ್ಯಲ್ಲ ನನ್ನ ಎಲ್ಲ ನಮ್ಮನೆ ನಮ್ಮನೆ ಎಲ್ಲದಂತ ಹೇಳ.
ಲೇ, ನಿನ್ನ ಭದ್ರಪ್ಪನ ಕರ್ಕೊಂಬಂದಿರೋದು ನಿಮ್ಮ ಮನೆ ಎಲ್ಲೈತೆ ಅಂತ ನಂಗೇನು ಗೊತ್ತು? ನಾನು ಕೇಳ್ತಾನೆ ಇದ್ದೀನಿ ತಾನೆ, ನಿಮ್ಮ ಮನೆ ಎಲ್ಲೈತೆ ಹೇಳೆ ಹೇಳೆ ಅಂತ. ಎಲ್ಲ ನಿಮ್ಮನೆ ತೋರ್ಸು, ನಿಮ್ಮ ಮನೆ ಕರ್ಕೊಂಡೋಗಿ ಬಿಡ್ತೀನಿ ನಿನ್ನ.
ತೆರಿಗೆ ಒಳ್ಳೆ ತಲೆನೋವು ಆತಲ್ಲಪ್ಪ. ಎಂತ ತತ್ತ ಆಯ್ತು ಆ ಬಡಪನ್ ಬಲ್ಲೆ ಬಲ್ಲೆ. ಅವನಿವತ್ತು ಅವನ್ಗ ಕೈಯ ಕಾಲ ಮುಳುಗು ತಿನ್ನೋತಾನೆ.
ಮುಂದುವರಿಯುವುದು.